Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಏನು ಅನ್ನಿಸ್ತಾ ಇರುತ್ತೆ ಅಂತ ಅನ್ನೋದಾದರೆ, ಬೆಳಗ್ಗೆ ಎದ್ದು ಆಚೆ ಹೋಗೋದೇ ಬೇಡಪ್ಪ, ಆಚೆ ಹೋದರೆ ಅಥವಾ ಕೆಲ್ಸಕ್ಕೆ ಹೋದರೆ ಅಲ್ಲಿ ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ, ಅಥವಾ ನಿಮ್ಮ ಜೊತೆ ಯಾರೂ ಸಾಫ್ಟಾಗಿ ಮಾತಾಡ್ತಾ ಇರುವಂಥದ್ದಿಲ್ಲ. ನಿಮಗೆ ಅನ್ನಿಸ್ತಾ ಇರುತ್ತೆ, ನಾನು ಯಾರ ಮುಂದೆನಾದರೂ ಹೋದರೆ ಸರಿ ಮುಗ್ದೋಯ್ತು, ಎಲ್ಲರೂ ನನ್ನ ಮೇಲೆ ರೇಗೋದಕ್ಕೆ ಶುರು ಮಾಡ್ತಾರೆ. ಅಥವಾ ಹೇಳೋದಾದರೆ ನಾನು ತುಂಬ ಚೆನ್ನಾಗಿ ಎಲ್ಲರ ಜೊತೆನೂ ಮಾತಾಡ್ತೀನಿ, ಆದರೆ ಅವರು ನನ್ನ ಜೊತೆ ಮಾತಾಡಬೇಕಾದ್ರೆ ತುಂಬಾ ಹಾರ್ಡಾಗಿ ಮಾತಾಡ್ತಾರೆ. ಅಲ್ಲಿ ಸಾಲದು ಅಂತ ಮನೆಗೆ ಬರ್ತೀವಿ, ಅದು ಅಲ್ಲೂ ಸಹ ಸೇಮ್ ಆಗ್ತಾ ಇರುತ್ತೆ. ನನ್ನ ಜೊತೆ ಯಾರೂ ಸ್ಮೂತಾಗಿ ಮಾತಾಡ್ತಾ ಇರೋದಿಲ್ಲ, ಸ್ವೀಟಾಗಿ ಮಾತಾಡ್ತಾ ಇರುವಂಥದ್ದಿಲ್ಲ. ಕಾರಣ ಏನು ಮತ್ತು ಇದಕ್ಕೆ ರೆಮಿಡಿ ಏನು? ಒಂದು ತಿಳ್ಕೊಳ್ಳಿ, ಕಾರಣ ಅಂತ ಬರೋದಾದರೆ ನಿಮ್ಮ ಶುಕ್ರಗ್ರಹ ಏನಿರುತ್ತೆ ಅದು ಆ್ಯಕ್ಟಿವೇಟ್ ಆಗಿರುವಂಥದ್ದಿಲ್ಲ, ಅದರಿಂದನೇ ಇಷ್ಟೆಲ್ಲ ಪ್ರಾಬ್ಲಮ್ಗಳನ್ನು ನೀವು ಫೇಸ್ ಮಾಡ್ತಾ ಇದ್ದೀರಾ ಅಂತ ಹೇಳಬಹುದು. ಇನ್ನೂ ಹೇಳಬೇಕು ಅಂತಂದರೆ ನಿಮ್ಮ ನೆಗೆಟಿವ್ ಥಾಟ್ಸು ಸಹ ಇದಕ್ಕೆ ಸಪೋರ್ಟ್ ಮಾಡ್ತಾ ಇರುತ್ತೆ ಅಂತಲೂ ಹೇಳಬಹುದು. ನೀವು ಇವತ್ತು ಬೆಳಗ್ಗೆ ಹೊರಡ್ತಾ ಇದ್ದೀರಾ ಕೆಲಸಕ್ಕೆ ಅಂತ ಅನ್ನೋದಾದರೆ, ಫಸ್ಟ್ ಥಾಟ್ ಬೆಳಗ್ಗೆ ಎದ್ದ ತಕ್ಷಣವೇ ನಿಮಗೆ ಬರುವಂಥ ಥಾಟು, ಬೆಳಗಾಯಿತು ಹೊರಡಬೇಕು, ಹೊರಟ್ರೆ ಇವತ್ತು ಈ ಥರ ಎಲ್ಲ ನನಗೆ ಪ್ರಾಬ್ಲಮ್ಗಳು ಶುರುವಾಗುತ್ತೆ, ನಿನ್ನೆನೂ ಅದನ್ನೇ ಅನುಭವಿಸಿದ್ದೆ, ಮತ್ತೆ ಇವತ್ತು ಹೋಗ್ತಾ ಇದ್ದೀನಿ, ಮತ್ತೆ ಇದೆ ಇವತ್ತೂ ಸಹ ಅದೇ ಗೋಳು. ನಮ್ಮ ಬಾಸ್ ಆಗಿರ್ಬೋದು, ನಮ್ಮ ಹೈಯರ್ ಪೊಸಿಷನಲ್ಲಿ ಇರೋರಾಗಿರ್ಬೋದು, ಅವರಿಂದ ಯಾವಾಗಲೂ ಬೈಸ್ಕೊತಾ ಇರುವಂಥದ್ದು. ನಾನು ಕೆಲಸ ಸರಿಗೆ ಮಾಡ್ತಾ ಇದ್ದೀನಿ, ಆದರೆ ಅದನ್ನು ಹೇಳೋದಕ್ಕೆ ಕಷ್ಟ ಆಗ್ತಾ ಇರುವಂಥದ್ದು. ಈ ಥರ ತುಂಬ ಜನರ ಜೀವನದಲ್ಲಿ ನಡೀತಾ ಇರುತ್ತೆ, ಹೌದಾ ಇಲ್ವಾ? ಸೊ ನಿಮ್ಮ ಜೀವನದಲ್ಲಿ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ನಿಮ್ಮ ಜೊತೆ ಯಾರೂ ತುಂಬ ಪ್ರೀತಿಯಿಂದ ಮಾತಾಡ್ತಾ ಇರುವಂಥದ್ದಿಲ್ಲ, ಅಥವಾ ನಿಮ್ಮ ಮೇಲೆ ರೇಗ್ತಾ ಇರ್ತಾರೆ ಯಾವಾಗ್ಲೂ, ಅಥವಾ ನೀವು ಏನೇ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಅದರಲ್ಲಿ ತಪ್ಪನ್ನೇ ಹುಡುಕ್ತಾ ಇರುವಂಥದ್ದು, ಈ ಥರ ಎಲ್ಲ ನಿಮ್ಗೆ ಆಗ್ತಾ ಇರುತ್ತೆ ನಿಮ್ಮ ಜೀವನದಲ್ಲಿ ಅಂತಂದರೆ, ನಾನು ನಿಮಗೊಂದು ರೆಮಿಡಿ ಹೇಳ್ತೀನಿ, ಇದನ್ನು ಫಾಲೋ ಮಾಡಿ ನೋಡಿ, ನೀವೇನೇ ಜಸ್ಟ್ 7 ಡೇಸ್ ಫಾಲೋ ಮಾಡಿ ಸಾಕು. ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮೈಂಡ್ ಸೆಟ್, ನಿಮ್ಮ ಸ್ಟ್ರೆಸ್, ನಿಮ್ಮ ಟೆನ್ಷನ್, ಅಥವಾ ಇನ್ನೂ ಹೇಳಬೇಕು ಅಂತ ಅನ್ನೋದಾದರೆ ನಿಮ್ಮ ಎನರ್ಜಿ ಆಗಿರಬಹುದು, ಯಾವ ಥರ ಟ್ರಾನ್ಸ್ಫರ್ ಆಗುತ್ತೆ ನೆಗೆಟಿವಿಂದ ಪಾಸಿಟಿವ್ಗೆ ಅಂತ ಅಂದ್ಬಿಟ್ಟು. ಹಾಗಾದರೆ ಏನು ಮಾಡಬೇಕು ಅಂತ ಅನ್ನೋದಾದರೆ, ಪ್ರತಿನಿತ್ಯ ಮಲ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಎಲ್ಲರ ಮನೆಯಲ್ಲೂ ಶುಗರ್ ಇದ್ದೇ ಇರುತ್ತೆ, ಸಕ್ಕರೆಯನ್ನು ತಗೊಳ್ಳಿ. ಸಕ್ಕರೆನ ತಗೊಂಡು ಸ್ವಲ್ಪ ನೀರನ್ನ ತಗೊಂಡು ಚೆನ್ನಾಗಿ ನಿಮ್ಮ ಕೈನ ರಬ್ ಮಾಡಬೇಕು. ಕೈನ ಚೆನ್ನಾಗಿ ನೋಡಿ ಈ ಥರ ಚೆನ್ನಾಗಿ ರಬ್ ಮಾಡಿ. ನಿಮ್ಮ ಕೈನ ರಬ್ ಮಾಡಬೇಕಾದ್ರೆ ನನ್ನ ಟೆನ್ಷನ್ ಎಲ್ಲ ಹೊರಟೋಗಲಿ, ನನಗೆ ಕ್ಲಾರಿಟಿ ಸಿಗಲಿ, ಪ್ಲಸ್ ನನಗೆ ಶಾಂತಿ ಅನ್ನೋದು ಸಿಗಲಿ, ಈ ಥರ ಅಂದ್ಕೊಂಡು ನೀವು ರಬ್ ಮಾಡೋದಕ್ಕೆ ಶುರು ಮಾಡಿ. ಒಂದು ನಿಮಿಷ ಚೆನ್ನಾಗಿ ರಬ್ ಮಾಡಿಬಿಟ್ಟು ನೀಟಾಗಿ ಕೈ ತೊಳ್ಕೊಂಡು ಹೋಗಿ ಮಲ್ಕೊಳ್ಳುವಂಥ ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ ಸಾಕು. ಹೌದು, ಶುಗರ್ ಏನಿರುತ್ತೆ, ಸಕ್ಕರೆ ಏನಿರುತ್ತೆ, ಅದು ವೀನಸ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಅಥವಾ ವೀನಸ್ನ ಪ್ರತಿನಿಧಿ ಅಂತಲೂ ಸಹ ಹೇಳ್ಬೋದು. ಇದರಿಂದ ಏನಾಗುತ್ತೆ ಅಂತ ಅನ್ನೋದಾದರೆ ನಿಮಗೆ ಕ್ಲಾರಿಟಿ ಸಿಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ, ಪ್ಲಸ್ ನಿಮ್ಮ ಜೊತೆ ಎಲ್ಲರೂ ಸ್ವೀಟಾಗಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಹೌದು, ನಿಮಗೆ ಅನ್ನಿಸ್ಬೋದು ಇಷ್ಟು ಚಿಕ್ಕ ಕೆಲಸ ಮಾಡಿಬಿಟ್ರೆ ನಿಜವಾಗ್ಲೂ ವರ್ಕ್ ಆಗುತ್ತಾ ಅಂತ ಅಂದ್ಬಿಟ್ಟು. ನೋಡಿ, ಒಂದು ಫಿಸಿಕಲಿ ನಾವು ಮಾಡುವಂತಹ ಕೆಲಸ, ಒಂದು ಮೆಂಟಲಿ ಮಾಡುವಂತಹ ಕೆಲಸ, ಎರಡೂ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ.
ನೀವು ಮೆಂಟಲಿ ಏನು ಮಾಡ್ಕೊತೀವಿ ಅಂತಂದರೆ ಸ್ಟ್ರೆಸ್ ಮಾಡ್ಕೊತೀವಿ. ಹೌದಪ್ಪ, ಬೆಳಗ್ಗೆ ಹೊರಟ್ರೆ ಸಾಕು ನನಗೆ ಈ ಥರ ನನ್ನ ಇವತ್ತು ಬೆಳಗ್ಗೆಯಿಂದ ಕೆಲಸ ಮಾಡ್ಕೊಂಬಂದಿದ್ದೆ, ಅದರಿಂದ ಫುಲ್ ಕಲ್ಟರ್ ಆಗಿದೆ, ಅಂದರೆ ಹೇಳೋದಾದರೆ ಅಸ್ವಸ್ಥ ಆಗಿದೆ ನಾನು ಮಾಡಿರುವಂತಹ ಕೆಲಸ ಎಲ್ಲ ಅಂತ ಅನ್ಕೋತೀವಿ. ಸೊ ಆ ಅಸ್ವಸ್ಥತೆ ಏನಾಗುತ್ತೆ, ಮತ್ತೆ ನಾಳೆ ಅದೇ ಕಂಟಿನ್ಯೂ ಆಗುತ್ತೆ ಅನ್ನುವಂಥ ಮೈಂಡ್ಸೆಟ್ ಏನಿರುತ್ತೆ ಅದನ್ನು ನೀವು ಫಸ್ಟು ತೆಗಿಬೇಕು. ಪ್ಲಸ್ ಫಿಸಿಕಲಿ ನೀವು ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತ ಅನ್ನೋದಾದರೆ ನಿಮ್ಮ ವೀನಸ್ ಅನ್ನೋದು ಸಕ್ಕರೆಯಿಂದ ಆ್ಯಕ್ಟಿವೇಟ್ ಆಗುತ್ತೆ. ಪ್ಲಸ್ ನೀವು ಮೆಂಟಲಿ ಹೇಳ್ಕೊಂಡು ಮಾಡೋದ್ರಿಂದ ಏನಾಗುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮೈಂಡ್ ಸೆಟ್ ಅಥವಾ ಎನರ್ಜಿ ಏನಿರುತ್ತೆ ಅದು ಏನಾಗುತ್ತೆ, ಚೇಂಜ್ ಆಗೋದಕ್ಕೆ ಶುರುವಾಗುತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರುವಂಥದ್ದು, ಪ್ರತಿದಿನ 7 ದಿನ ಮಾಡಿ ನೋಡಿ ಸಾಕು, ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಕಮೆಂಟ್ ಮಾಡಿ ಏನು ರಿಸಲ್ಟ್ ಬಂತು ಅಂತ ಅಂದ್ಬಿಟ್ಟು. 100% ಖಂಡಿತವಾಗ್ಲೂ ಇದು ವರ್ಕ್ ಆಗುತ್ತೆ. ನಿಮ್ಮ ಜೊತೆ ಯಾರು ಸ್ವೀಟಾಗಿ ಮಾತಾಡ್ತಾ ಇಲ್ಲ ಅಂತ ಅನಿಸುತ್ತೆ, ಅಥವಾ ಒಂದು ಪ್ರೀತಿಯ ಮನೋಭಾವ ತೋರಿಸ್ತಾ ಇಲ್ಲ, ನೀವೆಲ್ಲ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರಾ, ನೀವು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರಾ, ಆದರೆ ನೀವು ಮಾಡಿರೋ ಕೆಲಸಕ್ಕೆ ನಿಮಗೆ ಪ್ರಶಂಸೆ ಸಿಗೋ ಬದಲು ಬೈಗುಳ ಸಿಗ್ತಾ ಇದೆ. ಮತ್ತು ಇವತ್ತು ಬೆಳಗ್ಗೆಯಿಂದ ಮಾಡಿರೋ ಕೆಲಸದಿಂದ ನನಗೆ ತುಂಬಾ ಇಶ್ಯೂಸ್ ಆಗೋಗಿದೆ, ಅಸ್ವಸ್ಥ ಆಗೋಗಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ ಅದನ್ನೆಲ್ಲದನ್ನು ನೀವು ಹ್ಯಾಂಡ್ ವಾಶ್, ಸಕ್ಕರೆ ಜೊತೆಗೆ ಹ್ಯಾಂಡ್ ವಾಶ್ ಮಾಡಬೇಕಾದ್ರೆ ನೀವು ಇದೆಲ್ಲ ಹೊರಟೋಗಲಿ, ಬೆಳಗ್ಗೆ ಒಳ್ಳೆ ದಿನ ಆಗಿ ಶುರುವಾಗಲಿ, ಟೆನ್ಷನ್ ಎಲ್ಲ ಹೊರಟೋಗಲಿ, ಕ್ಲಾರಿಟಿ ಸಿಗಲಿ ನನಗೆ. ಸೊ ಈ ಥರ ಎಲ್ಲ ಪಾಸಿಟಿವ್ ಥಿಂಕಿಂಗ್ನ ಮಾಡಿಕೊಂಡು ನೀವು ನಾನು ಹೇಳಿರುವಂಥ ಕೆಲಸ ಮಾಡಿದ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ 7 ಡೇಸ್ನಲ್ಲಿ ನಿಮ್ಮ ಜೀವನದಲ್ಲಿ ಎಷ್ಟು ಚೇಂಜಸ್ಸು ಬರೋದಕ್ಕೆ ಶುರುವಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಹೇಳೋದು, ಮೆಂಟಲ್ಲಿ ಆ್ಯಂಡ್ ಫಿಸಿಕಲ್ಲಿ ನೀವು ಮಾಡುವಂತಹ ಕೆಲಸ ಏನಿರುತ್ತೆ ಇದರಿಂದನೇ ನಿಮಗೆ ಗ್ರೋತ್ ಅಥವಾ ಪ್ರಾಸ್ಪಿರಿಟಿ ಅಂತ ಅನ್ನೋದು ಸಿಗೋದಕ್ಕೆ ಶುರುವಾಗುತ್ತೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.